ದಾಂಡೇಲಿ ನಗರದ ಕರ್ನಾಟಕ ಸಂಘದ ಪಂಚಗಾನ ಸಭಾಭವನದಲ್ಲಿ ಲಯನ್ಸ್ ಕ್ಲಬ್ ದಾಂಡೇಲಿ, ಡಾಕ್ಟರ್ ಜಿವಿ ಭಟ್ ಆಸ್ಪತ್ರೆ, ಹುಬ್ಬಳ್ಳಿಯ ಯೋಹಾನ ಆಸ್ಪತ್ರೆಯ ಸಹಯೋಗದಲ್ಲಿ ಏರ್ಪಡಿಸಲಾದ ಉಚಿತ ಹೃದಯ ರೋಗ ಚಿಕಿತ್ಸಾ ಶಿಬಿರ ಅತ್ಯಂತ ಯಶಸ್ವಿಯಾಗಿ ನಡೆಯಿತು.
ಶಿಬಿರ ಉದ್ಘಾಟಿಸಿದ ಡಾಕ್ಟರ್ ಜಿವಿ ಭಟ್ ಮಾತನಾಡಿ, ಶಿಬಿರದಲ್ಲಿ ಹೃದಯ ಸಂಬಂಧಿ ಕಾಯಿಲೆಯ ಸ್ಟಂಟ್ ಅಳವಡಿಕೆ ಬಿಪಿಎಲ್ ಕಾರ್ಡ್ದಾರರಿಗೆ ಉಚಿತವಿದೆ. ಶಿಬಿರದಲ್ಲಿ ಭಾಗವಹಿಸುವ ಇತರ ಬಿಪಿಎಲ್ ಕಾರ್ಡುದಾರರಿಗೆ ಹಾಗೂ ಇತರರಿಗೂ ರಿಯಾಯಿತಿ ದರದಲ್ಲಿ ಯೋಹಾನ ಆಸ್ಪತ್ರೆಯಲ್ಲಿ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡಲಾಗುವುದು ಎಂದರು. ಲಯನ್ಸ್ ಕ್ಯಾಬಿನೆಟ್ ಸದಸ್ಯ ಯುಎಸ್ ಪಾಟೀಲ್ ಮಾತನಾಡಿ, ಶಿಬಿರದ ಉಪಯೋಗ ಶಿಬಿರಾರ್ಥಿಗಳು ಪಡೆದುಕೊಳ್ಳಬೇಕೆಂದರು. ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಸಂತೋಷ್ ಚೌಹಾಣ್ ಮುಂಬರುವ ನವೆಂಬರ್ ಎರಡನೇ ತಾರೀಕಿಗೆ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಕಣ್ಣಿನ ಪೊರೆ ಚಿಕಿತ್ಸೆ ಲಯನ್ಸ್ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಮಾಡಲಾಗುವುದು ಎಂದರು. ಯೋಹಾನ ಆಸ್ಪತ್ರೆಯ ಮ್ಯಾನೇಜರ್ ಕೇಶವ ರಂಗಾಪುರ, ಡಾಕ್ಟರ್ ಬಸವರಾಜ್ ಬಾಲಿ, ಡಾಕ್ಟರ್ ಶ್ರುತಿ, ಡಾಕ್ಟರ್ ಫಕೀರಯ್ಯ ಉಪಸ್ಥಿತರಿದ್ದರು. ಕ್ಲಬ್ನ ಕಾರ್ಯದರ್ಶಿ ಡಾಕ್ಟರ್ ಜಂಗುಬಾಯಿ, ಖಜಾಂಚಿ ಆಗಸ್ಟಿನ್ ಕಾಳೆ, ಸದಸ್ಯರಾದ ಚೇತನ್ ಕುಮಾರ್ ಭಟ್, ವಿಪಿ ಜೋಶಿ, ಅನಿಲ್ ದಂಡಗಲ್, ಉದಯ ಶೆಟ್ಟಿ ಇನ್ನಿತರರು ಶಿಬಿರದಲ್ಲಿ ಭಾಗವಹಿಸಿ ಸಹಕರಿಸಿದರು. Canara plus news, ದಾಂಡೇಲಿ.